ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
Right now, the Iranian regime is bombing our civilian neighborhoods while we are targeting the terrorists. Now, this is not new. They've tried to assassinate uh, President Trump twice.
ಸ್ನೇಹಿತರೆ, Israel ಹಾಗೆ Iran ನಡುವಿನ ಒಂದು ಉದ್ವಿಗ್ನ ಸ್ಥಿತಿಯಾಗಿರಬಹುದು ಅಥವಾ ಸಂಘರ್ಷ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಮೊನ್ನೆ Israel ಇರಾನ್ನ ಪರಮಾಣು ಮತ್ತು ಮಿಲಿಟರಿ ತಾಣಗಳ ಮೇಲೆ ದೊಡ್ಡ ವೈಮಾನಿಕ ದಾಳಿನ ನಡೆಸಿತು. ಈ ದಾಳಿಯಲ್ಲಿ ಎಪ್ಪತ್ತ ಎಂಟು ಜನರು ಮೃತಪಟ್ಟಿದ್ರು. ಜೊತೆಗೆ ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ಜನರಿಗೆ ಗಾಯ ಆಗಿದೆ ಅಂತ ಹೇಳಿ ಇರಾನ್ನ ಯು ಎನ್ ರಾಯಭಾರಿ ಹೇಳಿದ್ದಾರೆ. ಇನ್ನು ಇದಕ್ಕೆ ಪ್ರತೀಕಾರವನ್ನು ನಾವು ತೀರಿಸಿಕೊಂಡೇ ತೀರಿಸಿಕೊಳ್ತೀವಿ, Israel ನ ಮೇಲೆ ದಾಳಿಯನ್ನ ಮಾಡ್ತೀವಿ ಅಂತ Iran ಹೇಳಿತ್ತು. ಅದರಂತೆ Iran ನಿನ್ನೆ Israel ನ ಟೆಲ್ ಅವೀವ್ ಮತ್ತು ಜೆರುಸಲೆಂ ಮೇಲೆ ಕ್ಷಿಪಣಿ ದಾಳಿಯನ್ನ ಆರಂಭಿಸಿದೆ. ಇದರಲ್ಲಿ ಕನಿಷ್ಠ ಮೂವರು ಮೃತಪಟ್ಟು ಡಜನ್ ಗಟ್ಟಲೆ ಜನರು ಗಾಯಗೊಂಡಿದ್ದಾರೆ ಅಂತಾನೆ ಹೇಳಬಹುದು. ಇರಾನ್ನ ಸೇನಾ ಸಾರ್ವಜನಿಕ ಸಂಪರ್ಕ ಕಚೇರಿ ಮತ್ತು ರಾಷ್ಟ್ರೀಯ ಮಾಧ್ಯಮಗಳು ತಮ್ಮ ವಾಯು ರಕ್ಷಣಾ ವ್ಯವಸ್ಥೆಯು Israel ನ ಎರಡು F thirty five stealth fighter ಜೆಟ್ಗಳನ್ನು ಹೊಡೆದುರುಳಿಸಿದೆ ಅಂತ ಕೂಡ ಹೇಳ್ಕೊಂಡಿವೆ. ಜೊತೆಗೆ ಹಲವಾರು ಇಸ್ರೇಲಿ ಡ್ರೋನ್ಗಳನ್ನು ಕೂಡ ನಾಶಪಡಿಸಲಾಗಿದೆ ಅಂತ ಹೇಳಿ ಇರಾನ್ನ I R N A ಸುದ್ದಿಸಂಸ್ಥೆ ವರದಿಯನ್ನ ಮಾಡಿರುವಂಥದ್ದು. ಆದರೆ ಎಫ್ ತರ್ಟಿ ಫೈವ್ ಜೆಟ್ಗಳು ವಿಶ್ವದ ಅತ್ಯಾಧುನಿಕ, ತುಂಬ ಅಡ್ವಾನ್ಸ್ಡ್ ಫಿಫ್ತ್ ಜನರೇಷನ್ ಫೈಟರ್ ಜೆಟ್ಗಳು. ಇವುಗಳನ್ನು ಧ್ವಂಸಗೊಳಿಸಿದ್ದೇ ಆದರೆ ಇರಾನ್ನ ಮಿಲಿಟರಿ ಸಾಮರ್ಥ್ಯ ತುಂಬ ಜಾಸ್ತಿ ಇದೆ ಅನ್ನುವಂಥದ್ದನ್ನು ಇಲ್ಲಿ ಹೇಳಬಹುದು. ಆದರೆ ಯಾವುದೇ ರೀತಿಯಾದಂತಹ ಸುದ್ದಿಸಂಸ್ಥೆಗಳು, ಅಂದರೆ ಅಫಿಷಿಯಲ್ ಆಗಿ, ಅಂದರೆ ಈ ಒಂದು ಸುದ್ದಿಸಂಸ್ಥೆ ಬಿಟ್ಟು ಬೇರೆ ಯಾವುದೇ ಸುದ್ದಿಸಂಸ್ಥೆಗಳಾಗಿರಬಹುದು, ಹಾಗೆ Israel ಆಗಿರಬಹುದು, ಇದನ್ನು ಅಫಿಷಿಯಲ್ ಆಗಿ ಹೇಳಲಿಲ್ಲ. ಅಂದರೆ ಎಫ್ ತರ್ಟಿ ಫೈವ್ ಅನ್ನು Iran ಹೊಡೆದುರುಳಿಸಿದೆ ಅಂತ ಹೇಳಿ. ಇನ್ನು Israel ನ ಆಪರೇಷನ್ ರೈಸಿಂಗ್ ಲಯನ್ ನಡಿ ಸುಮಾರು ಇನ್ನೂರು ಯುದ್ಧ ವಿಮಾನಗಳು F thirty five, F fifteen ಮತ್ತು ಎಫ್ ಸಿಕ್ಸ್ಟೀನ್ ಜೆಟ್ಗಳನ್ನು ಬಳಸಿ ಇರಾನ್ನ ನಾತಾನ್ಸ್ ಪರಮಾಣು ಸಂವರ್ಧನಾ ಕೇಂದ್ರ ಸೇರಿದಂತೆ ಮಿಲಿಟರಿ ತಾಣಗಳ ಮೇಲೆ ದಾಳಿನ ನಡೆಸಿತು. ಈ ದಾಳಿಯಲ್ಲಿ ಇರಾನ್ನ ಹಿರಿಯ ಮಿಲಿಟರಿ ಕಮಾಂಡರ್ಗಳು ಮತ್ತು ಪರಮಾಣು ವಿಜ್ಞಾನಿಗಳನ್ನು ಕೂಡ ಕೊಲೆ ಮಾಡಲಾಗಿದೆ ಅಂತ ಹೇಳಿ ವರದಿಯಾಗಿದೆ. ಹಾಗಾಗಿ Iran Israel ನ ವಿರುದ್ಧ ಪ್ರತೀಕಾರವನ್ನು ತೀರಿಸಿಕೊಳ್ಳುವ ಸಲುವಾಗಿ Islamic Revolutionary Guard Corps I R G C Israel ನ ಟೆಲ್ ಅವೀವ್ ಮತ್ತು ಜೆರುಸಲೆಂನ ಮಿಲಿಟರಿ ತಾಣಗಳ ಮೇಲೆ ನೂರಕ್ಕೂ ಹೆಚ್ಚು ಬ್ಯಾಲಿಸ್ಟಿಕ್ ಕ್ಷಿಪಣಿಗಳು ಮತ್ತು ಶಹೇದ್ ಒನ್ ತರ್ಟಿ ಸಿಕ್ಸ್ ಡ್ರೋನ್ಗಳನ್ನು ಉಡಾಯಿಸಿತು. ಇನ್ನು Israel ನ ಐರನ್ ಡೋಮ್ ವಾಯು ರಕ್ಷಣಾ ವ್ಯವಸ್ಥೆ ಹೆಚ್ಚಿನ ಕ್ಷಿಪಣಿಗಳನ್ನು ತಡೆದ್ರೂ ಕೂಡ, ಹೆಚ್ಚಿನ ಮಿಸೈಲ್ಗಳನ್ನು ತಡೆದ್ರೂ ಕೂಡ ಕೆಲವು ಪ್ಲೇಸ್ಗಳಿಗೆ ಡ್ಯಾಮೇಜ್ ಆಗಿದೆ. ಇದರಿಂದ ಮೂವತ್ತ ನಾಲ್ಕು ಜನರು ಗಾಯಗೊಂಡಿದ್ದಾರೆ ಅಂತ ಹೇಳಿ Israel ನ ಪ್ಯಾರಾಮೆಡಿಕಲ್ ಸೇವೆ ಹೇಳಿದೆ.
ಏನೋ ಅರಬ್ ರಾಷ್ಟ್ರಗಳು ಮತ್ತು ಚೀನಾ Israel ನ ದಾಳಿಯನ್ನ ಖಂಡಿಸಿದ್ದು Iran ನ ಸಾರ್ವಭೌಮತೆಯ ಉಲ್ಲಂಘನೆ ಅಂತ ಹೇಳಿ ಕರೆದಿದೆ. ಇನ್ನು Iran ನ supreme leader Ayatollah Ali Khamenei Israel ಯುದ್ಧವನ್ನ ಆರಂಭಿಸಿದೆ, ಅದಕ್ಕೆ ನಾವು ಇದೀಗ ಉತ್ತರವನ್ನ ಕೊಡ್ತಾ ಇದ್ದೀವಿ ಅಂತ ಹೇಳಿ ಆರೋಪಿಸಿದ್ದಾರೆ. ಇನ್ನು ಯುನೈಟೆಡ್ ಸ್ಟೇಟ್ಸ್ ಈ ದಾಳಿಯಲ್ಲಿ ನಾವು ಯಾವುದೇ ರೀತಿಯಾಗಿ ಪಾರ್ಟಿಸಿಪೇಟ್ ಮಾಡಿಲ್ಲ ಅಥವಾ ನಮ್ಮ ಕೈ ಇದರಲ್ಲಿ ಇಲ್ಲ ಅಂತ ಹೇಳಿದ್ರು ಕೂಡ Israel ಗೆ ಶಸ್ತ್ರಾಸ್ತ್ರ ಸರಬರಾಜು ಮಾಡೋದ್ರಿಂದ Iran ಯು ಎಸ್ ತಾಣಗಳನ್ನು ಗುರಿಯಾಗಿಸಬಹುದು ಅಂತ ಹೇಳಿ ಎಚ್ಚರಿಕೆಯನ್ನ ಅಥವಾ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದೆ. ಸ್ನೇಹಿತರೆ, Israel ನ ಒಂದು ಸ್ಪೆಷಾಲಿಟಿ ಏನು ಅಂತ ಅಂದ್ರೆ ಅದು ಶತ್ರುಗಳ ಮನೆಗೆ ತುಂಬ ಒಂದು ಸರಿಯಾದ ಒಂದು ಪ್ಲ್ಯಾನನ್ನು ಮಾಡಿಕೊಂಡು ಸರಿಯಾದ ಗುರಿಯನ್ನೇ ಹೊಡೆಯುತ್ತೆ. ಅಂತಹ Israel ಇದೀಗ ಈ ಒಂದು ಉದ್ವಿಗ್ನ ಸ್ಥಿತಿಯಲ್ಲಿ, ಅಂದರೆ Israel ಹಾಗೆ Iran ನಡುವೆ ಇರುವಂತಹ ಉದ್ವಿಗ್ನ ಸ್ಥಿತಿಯಲ್ಲಿ ಭಾರತದ ಬಳಿ ಕ್ಷಮೆಯನ್ನ ಕೇಳಿದ್ಯಾಕೆ? ನಿಮಗೆ ಗೊತ್ತಿರಬಹುದು ಸ್ನೇಹಿತರೆ, ಮೊನ್ನೆಯಷ್ಟೇ Narendra Modi ಅವರಿಗೆ Benjamin Netanyahu ಅವರು ಫೋನ್ ಮಾಡಿ ಮಾತನಾಡಿದ್ರು. ಇದೀಗ ಭಾರತದ ಬಳಿ ಕ್ಷಮೆ ಕೇಳ್ತಾ ಇರೋದು ಯಾಕೆ ನೋಡೋಣ. ಸ್ನೇಹಿತರೆ, Israel ಭಾರತದ ಬಳಿ ಕ್ಷಮೆಯನ್ನ ಕೇಳಿರುವಂಥದ್ದು ಇತಿಹಾಸದಲ್ಲಿಯೇ ಮೊದಲು ಅಂತ ಹೇಳಿ ಹೇಳಬಹುದು. Israel Iran ನಡುವಿನ ಸಂಘರ್ಷ ತುಂಬಾ ಜಾಸ್ತಿ ಆಗ್ತಾ ಇದ್ದು, Israel ಸೇನೆಗಳು ಈಗಾಗಲೇ Iran ಸೇನಾ ಜನರಲ್ಗಳನ್ನ ಅವರ ಅಪಾರ್ಟ್ಮೆಂಟ್ನೊಳಗೆ ನುಗ್ಗಿ ಹೊಡೆದು ಹಾಕಿದೆ. ಅಂತಹ Israel ಇದೀಗ ಭಾರತದ ಬಳಿ ಕ್ಷಮೆಯನ್ನ ಕೇಳಿದೆ. ಇದೊಂದು ರೀತಿಯಲ್ಲಿ ಆಶ್ಚರ್ಯ ಅಂತ ಆದ್ರೂ ಕೂಡ ಇದು ಸತ್ಯ. ಇದೇ ಮೊದಲ ಬಾರಿಗೆ ಇಸ್ರೇಲಿ ಸೇನಾಪಡೆಗಳು ಭಾರತದ ಕ್ಷಮೆಯನ್ನ ಕೇಳಿವೆ. ಯಾಕಂತಂದ್ರೆ ತಾವು ಮಾಡಿದಂತಹ ಒಂದು ಟ್ವೀಟ್ನ ಎಡವಟ್ಟಿನಿಂದಾಗಿ. ಹೌದು, ಅಷ್ಟಕ್ಕೂ ಏನಾಯಿತು ಅಂತ ಅಂದ್ರೆ Israel ರಕ್ಷಣಾ ಪಡೆಗಳು ಭಾರತದ ಅಂತಾರಾಷ್ಟ್ರೀಯ ಗಡಿಗಳ ತಪ್ಪಾದ ನಕ್ಷೆಯನ್ನ ಟ್ವೀಟ್ ಮಾಡಿದ್ದು, ಭಾರತದ ಜಮ್ಮು ಮತ್ತು ಕಾಶ್ಮೀರವನ್ನ Pakistan ಕ್ಕೆ ಸೇರಿಸಿರುವ ತಪ್ಪಾದ ನಕ್ಷೆಯನ್ನ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿತ್ತು. ಈ ಪೋಸ್ಟ್ಗೆ ವ್ಯಾಪಕ ವಿರೋಧ ವ್ಯಕ್ತವಾಗ್ತಲೇ ಎಚ್ಚೆತ್ತಂತಹ Israel ಸೇನಾಪಡೆ ಈ ಕುರಿತು ಸ್ಪಷ್ಟನೆಯನ್ನ ಕೊಟ್ಟಿದೆ. ಭಾರತದ ಬಳಿ ಕ್ಷಮೆಯನ್ನ ಕೋರಿದೆ. I D F ನಕ್ಷೆ ಗಡಿಗಳನ್ನ ನಿಖರವಾಗಿ ಚಿತ್ರಿಸಲಿಕ್ಕೆ ಫೇಲ್ಯೂರ್ ಆಯಿತು ಅಂತ ಹೇಳಿ ಒಪ್ಕೊಂಡಿದೆ. ಆದರೆ ಅದು ಪ್ರದೇಶದ ಒಂದು ಚಿತ್ರಣವ ಮಾತ್ರ ಅಂತ ಹೇಳಿ ಹೇಳ್ಕೊಂಡಿದೆ. ಇನ್ನು ಪ್ರಸ್ತುತ Iran ಜೊತೆಗೆ ಸಂಘರ್ಷಕ್ಕಿಳಿದಿರುವಂತಹ Israel ಸೇನಾಪಡೆ ತನ್ನ ಸೇನಾ ಸಾಮರ್ಥ್ಯ ಹಾಗೆ ತನ್ನ ವಾಯುಗುರಿಗಳ ಸಾಮರ್ಥ್ಯವನ್ನು ಪ್ರದರ್ಶಿಸುವಂತಹ ಒಂದು ಗ್ರಾಫಿಕ್ ಚಿತ್ರವನ್ನ ಅಪ್ಲೋಡ್ ಮಾಡಿತ್ತು. ಆ ಚಿತ್ರದಲ್ಲಿ Israel ತನ್ನ ಎರಡು ಸಾವಿರ ಕಿಲೋಮೀಟರ್ ವ್ಯಾಪ್ತಿಯೊಳಗೆ ಬರುವ ತನ್ನ ಶತ್ರು ರಾಷ್ಟ್ರಗಳ ಮೇಲೆ ಸೇನಾ ದಾಳಿ ಮಾಡುವ ಸಾಮರ್ಥ್ಯ ತನಗೆ ಇದೆ ಅನ್ನುವಂಥದ್ದನ್ನ ಹೇಳಿಕೊಳ್ಳಿಕ್ಕೆ ಆ ಪೋಸ್ಟ್ ಅನ್ನ ಮಾಡಲಾಗಿತ್ತು. ಆದರೆ ಈ ಪೋಸ್ಟ್ನಲ್ಲಿ Israel ವಾಯು ಅಸ್ತ್ರಗಳು ಇತ್ತ ಯುಕ್ರೇನಿಂದ ಅತ್ತ ಚೀನಾದವರೆಗಿನ ಎಲ್ಲಾ ದೇಶಗಳನ್ನು ವ್ಯಾಪಿಸ್ತದೆ ಅನ್ನುವಂಥದ್ದನ್ನ Israel ಸೇನಾಪಡೆ ಅಂದ್ರೆ ಟ್ವೀಟ್ ಮಾಡಿದ್ರಂತಹ ಒಂದು ಉದ್ದೇಶ ಆಗಿತ್ತು. ಆದರೆ ಇದೇ ಪೋಸ್ಟ್ನಲ್ಲಿ ಏನ್ ಮಾಡಿತ್ತು ಅಂತಂದ್ರೆ ಭಾರತದ ಜಮ್ಮು ಮತ್ತು ಕಾಶ್ಮೀರವನ್ನ Pakistan ದ ನಕ್ಷೆಯೊಳಗೆ ಸೇರಿಸ್ಬಿಟ್ಟು ಟ್ವೀಟ್ ಮಾಡಿಬಿಡ್ತು. ಇದು ಇದೀಗ ಭಾರತದ ಬಳಿ ಕ್ಷಮೆಯನ್ನ ಕೇಳಲಿಕ್ಕೆ ಪ್ರಮುಖ ಕಾರಣವಾಗಿದೆ.
ಸ್ನೇಹಿತರೆ, Iran ಹಾಗೆ Israel ನಡುವೆ ಭೀಕರ ವಾರ್ ಶುರುವಾಗಿದೆ. ಏನು Israel ಸೇನೆಯ ನಡೆ ಏನಾಗಿರುತ್ತೆ? ಯಾಕೆಂತಂದ್ರೆ ಇದೀಗ Iran Israel ಮೇಲೆ ದಾಳಿ ಮಾಡಿದೆ. ಹಾಗಾಗಿ ಇರಾನ್ನ ವಿರುದ್ಧ ಮತ್ತೆ ಪ್ರತೀಕಾರವನ್ನು ತೀರಿಸಿಕೊಳ್ಳಿಕ್ಕೆ Israel ಸೇನೆ ಏನ್ ಮಾಡಬಹುದು ಅನ್ನುವಂತಹ ಆತಂಕ ಶುರುವಾಗಿದೆ. ಹೌದು, Iran Israel ಮೇಲೆ ದಾಳಿ ಮಾಡುವ ಮೂಲಕ Israel ನೆಲದಲ್ಲಿ ಹೊಸ ಭಯವನ್ನ ಹುಟ್ಟುಹಾಕಿದೆ. Iran ಹಾಗೆ Israel ಯುದ್ಧದಲ್ಲಿ ಭಾರೀ ಸಂಚಲನ ಸೃಷ್ಟಿಯಾಗಿದ್ದು, ಇದೇ ರೀತಿ ಪರಿಸ್ಥಿತಿ ಮುಂದುವರೆದ್ರೆ ಎಲ್ಲವೂ ಹಾಳಾಗಿ ಹೋಗೋದು ಗ್ಯಾರಂಟಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗಾಗಿ ಯುದ್ಧ ಒಂದು ಶುರುವಾದ್ರೆ ಮೊದಲು ಹೆಣವಾಗಿ ಹೋಗೋದು ಸಾಮಾನ್ಯ ಜನರು ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಯಾಕಂತ ಹೇಳಿದ್ರೆ ಶಕ್ತಿಶಾಲಿ ವ್ಯಕ್ತಿಗಳ ನಡುವಿನ ತಿಕ್ಕಾಟದಲ್ಲಿ ಮೊದಲು ಬಲಿಯಾಗೋದೇ ಸಾಮಾನ್ಯ ಜನರು. ಹೀಗಿದ್ದಾಗಲೇ Iran ಹಾಗೆ Israel ನಡುವಿನ ಯುದ್ಧ ಹೊಸ ಆತಂಕವನ್ನ ಹುಟ್ಟು ಹಾಕಿದ್ದು ಜಾಗತಿಕ ಮಟ್ಟದಲ್ಲಿ ಮತ್ತೊಂದು ಮಹಾಯುದ್ಧದ ಭಯ ಮೂಡುವಂತೆ ಮಾಡಿದೆ. ಯಾಕಂತ ಹೇಳಿದ್ರೆ Iran ಹಾಗೆ Israel ಕೈಯಲ್ಲಿ ಪರಮಾಣು ಅಸ್ತ್ರ ಬಳಕೆ ಮಾಡುವ ಶಕ್ತಿ ಇದ್ದು ಘೋರ ದುರಂತ ಎದುರಾಗುವ ಭಯ ಕೂಡ ಕಾಡ್ತಾ ಇದೆ. ಯಾಕಂತ ಹೇಳಿದ್ರೆ Israel ಸಣ್ಣ ರಾಷ್ಟ್ರವೇ ಆಗಿದ್ರೂ ಕೂಡ ಅದರ ಬಳಿ ಭಯಾನಕ ಅಸ್ತ್ರಗಳ ರಾಶಿಯೇ ಇದೆ. ಹೀಗಾಗಿ Israel ನ ಬಗ್ಗೆ Iran ಸೇನೆಗೆ ಕೂಡ ಭಯ ಕಾಡ್ತಾ ಇದೆ. ಯಾಕಂದ್ರೆ ಅಕಸ್ಮಾತ್ Iran ವಿರುದ್ಧ Israel ಭಯಾನಕ ಅಸ್ತ್ರದ ಬಳಕೆಯನ್ನ ಮಾಡಿಬಿಟ್ರೆ ಪರಿಸ್ಥಿತಿ ಮತ್ತಷ್ಟು ಕೈಮೀರಿ ಹೋಗೋದು ಗ್ಯಾರಂಟಿ. ಹೀಗಾಗಿಯೇ Iran ಹಾಗೆ Israel ಯುದ್ಧದ ಬಗ್ಗೆ ಭಯದ ವಾತಾವರಣ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇರುವಂತದ್ದು. ಮುಂದಿನ ಪರಿಸ್ಥಿತಿಯ ಬಗ್ಗೆ ಆತಂಕ ಶುರುವಾಗಿದೆ. ಇನ್ನು ಯುದ್ಧದ ನಡುವೆ Israel ಸೇನೆ ಅಮೆರಿಕದ ಸಹಾಯವನ್ನ ಪಡೆದು ಪರಮಾಣು ಅಸ್ತ್ರ ಬಳಕೆ ಮಾಡುತ್ತಾ ಅನ್ನುವಂತಹ ಚರ್ಚೆಗಳು ಕೂಡ ಇದೀಗ ಜೋರಾಗಿ ನಡೀತಾ ಇದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.